ಈ ದನದ ಉಣ್ಣಿಗೆ ಏನಾರ ಪರಿಹಾರ ಹೇಳೋಣ ಅಂಥೇಳಿ ಕನಿಷ್ಠ ಒಂದು ನೂರು ಮಂದಿ ಮೆಸೇಜ್ ಮಾಡಿರ್ಬೇಕ್ರಿ ಇಲ್ಲಿ ತನಕ. ನಮ್ಮ ಪರಿಸ್ಥಿತಿ ಹೆಂಗಾಗೈತಂದ್ರೆ, ಬಿಚ್ಚಿ ಬಿಟ್ರೆ ಬಂಗಾರದಂಗೆ ಬದುಕುನೆಲ್ಲ ಕೂಡಿ ಹಾಕಿ ಬೆನ್ನು ಮಾಡ್ಕೊಳ್ಳೋಂಗೆ ಆಗೈತಿ. ಈ ಊರಾಗ ಹಂಗೆ ಅಡ್ಡಾಡ್ತಿರ್ತಾವಲ್ರಿ ದನಗಳು, ಅವಕ್ಕೆ ಯಾರೇ ಯಾವತ್ತರ ಒಂದಿನಾರ ಉಣ್ಣೆ ಔಷಧ ಹಚ್ಚಿರ ಕಟ್ಟಿ ಹಾಕಿದ್ದ ಕೇಳಾತೇನೋ ಅಂಥೇಳಿ. ಆಗ್ಲಿರಿಪ್ಪ, ಕಟ್ಟೆ ಹಾಕೋದಾದ್ರೆ ಎಂತಲ್ಲಿ ಕಟ್ಟೆ ಹಾಕ್ಬೇಕ್ರಿ? ನಿಮ್ಮ ಕೊಟ್ಟಿಗೆ ಒಳಗೆ ಈ ಕಾಗಿ, ಗೊರವಂಕ ಇಂಥ ಹಕ್ಕಿಗಳೆಲ್ಲ ಬಂದು ದನದ ಮ್ಯಾಲಿಂದ ಉಣ್ಣಿ ಮೇದಿರ್ಬೇಕು, ಅಂಥ ಜಾಗದಾಗ ಕಟ್ರಿ. ಮತ್ತು ನಿಮ್ಮ ದನದ ಕೊಟ್ಟಿಗೆದು ಏನು ಗಾಡಿಗಳು ಇರ್ತಾವಲ್ಲ, ಸಂಧಿ ಗೊಂದಿ, ಅವನ್ನೆಲ್ಲ ಮುಚ್ಚಿ ಸಾಫ್ ಮಾಡಿ ಚಲೋ ತಂಗ ತಪ ತಪ ಅನ್ನೋಂಗೆ ಸುಣ್ಣ ಹಚ್ಚ್ರಿ. ಇಷ್ಟು ಮಾಡಿ ನಾಲ್ಕು ದಿನ ಸುಮ್ಮ ಕುಂತ್ರ ಸಾಕ್ರಿ, ಎಲ್ಲ ಸರಳ ಆಗ್ತಿರ್ತದೆ. ಮಜಾ ಏನಾಯ್ತಂದ್ರೆ, ಈ ಹಕ್ಕಿಗಳು ದನದ ಮೈ ಮೇಲೆ ಬಂದು ಕುಂತಂಗ ನಮ್ಮ ಮೈ ಮೇಲೋ ಇಲ್ಲ ನಾಯಿ ಮೈ ಮೇಲೋ ಇಲ್ಲ ಬೆಕ್ಕಿನ ಮೈ ಮೇಲೋ ಬಂದು ಕುಂತಾವನ್ರಿ. ಇಷ್ಟೆಲ್ಲ ಹೇಳಿದ ಮೇಲೂ ಔಷಧ ಅಂಗಡಿಗೆ ಹೋಗಿ ತಂದಾಗ ಸರಿ ಅಂದ್ರೆ.